ನಮಸ್ಕಾರ, ಪ್ರೈಸ್ the lord ನಿಮ್ಮೆಲ್ಲರಿಗೂ. ಇವತ್ತಿನ ದಿನದಲ್ಲಿ ಕೂಡ ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಕಳೆದ ವಾರವೆಲ್ಲ ದೇವರು ನಮ್ಮನ್ನು ಕಣ್ಮಣಿಯಂತೆ ಕಾಪಾಡಿದ್ದಾರೆ ಅಂತ ದೇವರಿಗೆ ನಾವು ಸ್ತೋತ್ರ ಹೇಳೋಣ ಮತ್ತು ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ವಾರವೆಲ್ಲ ಕೂಡ ದೇವರು ನಮ್ಮೊಂದಿಗಿದ್ದು ನಮ್ಮನ್ನು ನಡೆಸಲಿ, ಕಾಪಾಡಲಿ, ದೇವರು ನಮ್ಮ ಜೊತೆ ಇರಲಿ ಅಂತ ನಾವು ಬೇಡ್ಕೊಳ್ಳೋಣ. ಒಂದು ವಾಕ್ಯನ ಓದ್ಕೊಳ್ಳೋಣ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 7ನೇ ಅಧ್ಯಾಯ 23, 24 ವಚನಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಅವನು ಕ್ರಿಸ್ತನಿಗೆ ದಾಸನು, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಮನುಷ್ಯರಿಗೆ ದಾಸರಾಗಬೇಡಿರಿ. ಸಹೋದರರೇ, ಪ್ರತಿಯೊಬ್ಬನು ಕರೆಯಲ್ಪಟ್ಟಾಗ ಯಾವ ಸ್ಥಿತಿಯಲ್ಲಿದ್ದಾನೋ ಅದೇ ಸ್ಥಿತಿಯಲ್ಲಿ ದೇವರ ಮುಂದೆ ಇದ್ದುಕೊಂಡಿರಲಿ. ದೇವರ ವಾಕ್ಯ ನಮಗೆ ಹೇಳೋದೇನೆಂದರೆ, ನಾವು ಕ್ರಿಸ್ತನಿಗೆ ನಾವು ದಾಸಳು ದಾಸರು ಆಗಿದ್ದೇವೆ. ದಾಸಳು ದಾಸನು ದಾಸರು ನಾವೆಲ್ಲರೂ ಅಲ್ವಾ? ಆಗಿರುವಾಗ ನಾವು ದೇವರಿಂದ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಹೇಗೆ ನಾವು ಶಾಪುಗಳಲ್ಲಿ ನಾವು ಥಿಂಗ್ಸನ್ನ ನಾವು ತಗೊಳ್ತೀವಿ, ಹಣ ಕೊಟ್ಟು ತಗೊಂಡ ಮೇಲೆ ಅವರಿಗೆ ನಮಗೆ ಸಂಬಂಧ ಇರೋದಿಲ್ಲ. ನಾವು ಅಲ್ಲಿ ತೆಗೆದುಕೊಂಡ ಮೇಲೆ ಇಮಿಡಿಯೇಟಾಗಿ ಅಲ್ಲಿ ನಾವು ಸ್ಥಳವನ್ನು ಖಾಲಿ ಮಾಡ್ತೇವೆ. ಹೇಗೆ ನಾವು ವಸ್ತುಗಳನ್ನು ಕೊಂಡುಕೊಳ್ತೇವೋ ಅದೇ ರೀತಿಯಲ್ಲಿ ದೇವರು ತನ್ನನ್ನೇ ನಮಗೋಸ್ಕರ ಕೊಟ್ಟು ತನ್ನ ಪರಿಶುದ್ಧ ರಕ್ತದಿಂದ ನಮ್ಮನ್ನು ಕ್ರಯಕ್ಕೆ ಕೊಳ್ಳಲ್ಪಟ್ಟವರ ಆಗಿದ್ದಾರೆ. ನಾವೆಲ್ಲ ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಅರ್ಥ ಆಯ್ತಾ? ಹಾಗಾಗಿ ನಾವು ದೇವರಿಂದ ನಾವು ಕರೆಯಲ್ಪಟ್ಟಿದ್ದೇವೆ, ದೇವರಿಂದ ಆರಿಸಿಕೊಂಡವರು, ದೇವರಿಂದ ಕೊಳ್ಳಲ್ಪಟ್ಟವರು ನಾವು. ದೇವರು ನಮ್ಮನ್ನು ಇದು ನನಗೆ ಅಂತ ದೇವರು ನಮ್ಮನ್ನು ಆರಿಸಿಕೊಂಡಿರುವಾಗ ನಾವು ಏನು ಮಾಡಬೇಕು? ನಾವು ಮನುಷ್ಯರಿಗೆ ದಾಸರಾಗಬಾರದು. ನಾವು ನೋಡ್ರಿ, ಮನುಷ್ಯರು ದೇವ್ರು ನಂಬದೇ ಇರೋರು, ದೇವ್ರನ್ನ ಸ್ವೀಕರಿಸದೆ ಇರದೇ ಇರೋರು, ಅವ್ರೇನು ಮಾಡ್ತಾರೆ, ಹೇಗೆಂದರೆ ಹಾಗೆ ಬದಲಾಗ್ತಾರೆ. ಆದರೆ ನಾವು ದೇವರಲ್ಲಿರುವಾಗ ನಾವು ಬದಲಾಗಬಾರ್ದು. ಯೇಸುವಿನ ಮಕ್ಕಳು ಬದಲಾಗಬಾರ್ದು. ಅದನ್ನೇ ದೇವರು ಕೋರುಕೊಳ್ಳೋನಾಗಿದ್ದಾನೆ. ದೇವರಲ್ಲಿದ್ದರೆ ದೇವರ ಹಾಗೆ, ದೇವರು ಹೇಳಿದ ಹಾಗೆ ಮತ್ತು ದೇವರ ಚಿತ್ತಕ್ಕನುಸಾರವಾಗಿ ನಡೆಯದೆ ಆದರೆ ಖಂಡಿತ ನಾವು ದೇವರು ನಮ್ಮನ್ನು ಕ್ರಯಕ್ಕೆ ಕೊಳ್ಳಲ್ಪಟ್ಟಾಗ, ಆರಿಸಿಕೊಂಡಾಗ, ನಾವು ಆ ರೀತಿ ನಡ್ಕೊಂಡಾಗ ಖಂಡಿತ ದೇವರಿಗೆ ನನ್ನ ಮಕ್ಕಳನ್ನು ನಾನು ಹೇಗೆ ಆರಿಸಿಕೊಂಡನೋ ಹಾಗೆ ನನ್ನ ಮಕ್ಕಳು ಜೀವಿಸ್ತಾ ಇದ್ದಾರೆ ಅಂತ ದೇವರು ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ ಮಕ್ಕಳೇ. ಮತ್ತು ಇನ್ನೊಂದು ವಾಕ್ಯ ಏನು ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬನು ಕರೆಯಲ್ಪಟ್ಟಾಗ ಯಾವ ಸ್ಥಿತಿಯಲ್ಲಿದ್ದನೋ ಅದೇ ಸ್ಥಿತಿಯಲ್ಲಿ ದೇವರ ಮುಂದೆ ಇದ್ದುಕೊಂಡಿರಲಿ ಅಂತ. ನಮ್ಮನ್ನು ಆರಿಸ್ಕೊಂಡಾಗ ನಮಗೆ ದೇವರ ಮೇಲೆ ಎಷ್ಟೊಂದು ಪ್ರೀತಿ ಇರ್ತದೆ ಅಲ್ವಾ? ಆ ಒಂದು ಪ್ರೀತಿ ಯಾವಾಗಲೂ ನಮಗೆ ಇರಬೇಕು. ನಾವು ದೇವರಲ್ಲಿದ್ದು ದೇವರನ್ನು ಕಂಡುಕೊಂಡು ದೇವರ ಪ್ರೀತಿಯನ್ನು ರುಚಿಸಿ ನೋಡಿದ್ದು ಕೂಡ ನಮ್ಮನ್ನು ಅಂದರೆ ಲೋಕದ ವಿಷಯಗಳು ನಮ್ಮನ್ನು ಬದಲಾಯಿಸ್ಬೋದು, ಇಲ್ಲ ಯಾರಾದರೂ ನಮ್ಮನ್ನು ಬದಲಾಯಿಸ್ಬೋದು. ಏನಾದರೂ ಒಂದು ವಿಷಯಗಳು ನಮ್ಮ ಮೇಲೆ ನಮ್ಮ ಒಂದು ಏನಾದರೂ ಒಂದು ಅತಿಕ್ರಮಣ ಮಾಡ್ಬೋದು. ಆದರೂ ನಾವೇನಾಗಬಾರ್ದು, ಬದಲಾಗಬಾರದು. ನಾವು ಮೊದಲು ದೇವ್ರನ್ನ ಕಂಡುಕೊಂಡಾಗ ದೇವರಲ್ಲಿದ್ದ ಪ್ರೀತಿ, ಆ ಒಂದು ದೇವರು ಕೊಡುವಂಥ ಮರ್ಯಾದೆ, ರೆಸ್ಪೆಕ್ಟು, ದೇವರ ವಾಕ್ಯಕ್ಕೆ ನಾವು ಕೈಕೊಂಡು ನಡೆಯೋದು ಅದಕ್ಕೆ ಯಾವಾಗಲೂ ಇರಬೇಕು. ನಾವು ಯಾವ ಸ್ಥಿತಿಯಲ್ಲಿದ್ದೀವೋ ಆ ಸ್ಥಿತಿಯಲ್ಲೇ ದೇವರು ನಮ್ಮನ್ನು ನೋಡಲಿಕ್ಕಿದ್ದಾರೆ. ನಾವು ಬದಲಾಗಬಾರ್ದು. ಅದರ ಅರ್ಥ ಏನಂದರೆ ನಾವು ಬದಲಾಗಬಾರದು. ಈ ಲೋಕ ಬದಲಾಗ್ತದೆ, ಈ ಲೋಕದಲ್ಲಿರುವ ಜನರು, ಸ್ಥಿತಿಗಳು ಎಲ್ಲ ಬದಲಾಗ್ತವೆ. ದೇವರಿಂದ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟಾಗ ನಾವು ಯಾವ ಸ್ಥಿತಿಯಲ್ಲಿ ದೇವರು ನಮ್ಮನ್ನು ಕರೀತಾನೋ ಆ ಸ್ಥಿತಿಯಲ್ಲೇ ನಾವು ದೇವರಲ್ಲಿ ಇರಬೇಕೆಂದು ದೇವರು ಆಶಿಸುವನಾಗಿದ್ದಾನೆ. ಪ್ರಿಯರೇ, ದೇವರಿಗೆ ಸ್ತೋತ್ರ. ಖಂಡಿತ ಆ ರೀತಿ ನಡ್ಕೊಳ್ಳೋಣ. ನಾವು ಇದ್ದ ಸ್ಥಿತಿಯಲ್ಲಿ ನಾವು ದೇವರಿಗೆ ನಾವು ಕಾಣಿಸುವರಾಗಿರ್ಬೇಕು. ಪ್ರತಿಯೊಬ್ಬನು ಕರೆಯಲ್ಪಟ್ಟಿದ್ದಾನೆ. ಯಾರ್ಯಾರು ದೇವರಿಂದ ಕರೆಯಲ್ಪಟ್ಟಿದ್ದಾರೋ ಅವರೆಲ್ಲರೂ ಇದ್ದ ಸ್ಥಿತಿಯಲ್ಲಿಯೇ, ಅಂದರೆ ಅವರಿದ್ದ ಒಂದು ಆ ಸ್ಥಿತಿ ಏನೇ ಆಗಿರ್ಬೋದು, ಆ ಒಂದು ಸ್ಥಿತಿಯಲ್ಲಿ ಅವರು ದೇವರ ಮುಂದೆ ಕಾಣಿಸ್ಕೊಳ್ಳಬೇಕು. ನಾವು ಬದಲಾಗ್ತೀವಿ ಅಂತ ಎಲ್ಲ ಹೇಳೋಕ್ಕಾಗಲ್ಲ. ನಮ್ಮನ್ನು ದೇವರು ಯಾವ ಸ್ಥಿತಿಯಲ್ಲಿ ನೋಡ್ತಾನೋ ಆ ಸ್ಥಿತಿಯಲ್ಲಿ ನಾವು ಇರಬೇಕು. ಆಗಿದ್ದರೆ ನಾವೇನು ಮಾಡಬೇಕು? ನಮ್ಮನ್ನು ಆರಿಸ್ಕೊಂಡದ್ದು ನಾವು ಪರಿಶುದ್ಧರಾಗಿರುವುದಕ್ಕಾಗಿ, ದೇವರಲ್ಲಿ ಬೆಳೆಯುವುದಕ್ಕಾಗಿ, ದೇವ್ರ ಚಿತ್ತದಂತೆ ಜೀವಿಸ್ಲಿಕ್ಕಾಗಿ ಅಲ್ವಾ? ಆ ರೀತಿಯಲ್ಲೇ ನಾವು ಜೀವಿಸುವುದನ್ನು ದೇವರು ಕಾಣಲಿಕ್ಕಿದ್ದಾರೆ. ಆ ರೀತಿಯಲ್ಲೇ ನಾವು ಇರಬೇಕೆಂದು. ಸೊ ದೇವರಿಗೆ ಸ್ತೋತ್ರ. ಈ ವಾಕ್ಯ ನಾವು ಅರ್ಥ ಮಾಡಿಕೊಂಡು ಅದರಂತೆ ನಾವು ಜೀವಿಸುವುದಾದರೆ ಖಂಡಿತ ದೇವರು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ನಮ್ಮನ್ನು ಕಾಪಾಡುವನಾಗಿದ್ದಾನೆ. ಪ್ರಿಯರೇ, ನಮ್ಮನ್ನು ಪ್ರೀತಿಸುವನಾಗಿದ್ದಾನೆ. ಲೋಕವು ನಮ್ಮನ್ನು ಪ್ರೀತಿಸದೇ ಇದ್ರು ದೇವರು ಪ್ರೀತಿಸುವನಾಗಿದ್ದಾನೆ. ನಾವು ಬದಲಾದರೂ, ಲೋಕ ಬದಲಾದರೂ ದೇವರು ಹಾಗೇ ಇರುವ ಆತನು ಆ ನಿರಂತರವೂ ಹಾಗೆ ಇರುವ ದೇವರು. ಆತನು ಯಾವತ್ತು ಎಂದಿಗೂ ಬದಲಾಗದವನಾಗಿದ್ದಾನೆ. ಅದೇ ರೀತಿಯಲ್ಲಿ ನಾವು ಇರೋಣ. ದೇವರಲ್ಲಿ ನಾವು ಹೀಗೆ ಇದ್ದೀವಿ ಅಂದರೆ ಈಗ ಇದೇ ರೀತಿಯಲ್ಲಿ ನಾವು ಏನು ಮಾತನಾಡ್ತೇವೆ ಅದೇ ರೀತಿಯಲ್ಲಿ ಯಾವಾಗಲೂ ನಮ್ಮ ಜೀವ ಇರುವವರೆಗೂ ನಾವು ಇದ್ದ ಸ್ಥಿತಿಯಲ್ಲೇ ಇರಬೇಕು. ಪ್ರಿಯರೇ, ನಾವು ಯೇಸು ಸ್ವಾಮಿ ನಂಬ್ಕೊಂಡಿದ್ದೇವೆ, ನಮಗೆಲ್ಲ ಗೊತ್ತು, ನಾವು ತುಂಬ ಶ್ರೇಷ್ಠರು ಹಾಗೆ ಎಲ್ಲ ಹೇಳ್ಕೊಳಕ್ಕಾಗೋದಿಲ್ಲ. ನಾವು ದೇವರ ಮುಂದೆ ತೆರೆದ ಪುಸ್ತಕದಂತೆ ಇರಬೇಕು. ಯಾವ ಸ್ಥಿತಿಯಲ್ಲಿ ನಾವಿದೀವೋ ಆ ಸ್ಥಿತಿಯಲ್ಲಿ ದೇವರ ಮುಂದೆ ಕಾಣಿಸ್ಕೊಳ್ಬೇಕಾಗ್ತದೆ. ಅದರಿಂದ ನಮ್ಮನ್ನು ಶುದ್ಧಿ ಮಾಡಿಕೊಳ್ಳೋಣ. ಮತ್ತು ದೇವರಲ್ಲಿ ನಾವು ಹೇಗೆ ಜೀವಿಸ್ಬೇಕಂತ ದೇವ್ರು ನೆನೆಸ್ತಾರೋ ಹಾಗೆ ಜೀವಿಸ್ತಿದ್ದಾದರೆ ಖಂಡಿತ ಆ ವಾಕ್ಯಗಳಿಗೆ ಅರ್ಥ ಇರ್ತದೆ. ಸೊ ನಾವು ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಯೇಸುವೇ ದೇವರ, ಈ ವಾಕ್ಯದ ಮೂಲಕ ನೀನು ಮಾತನಾಡೋದಕ್ಕಾಗಿ ಸ್ತೋತ್ರ. ಈ ವಾಕ್ಯಗಳನ್ನು ನೋಡುವರನ್ನು ಆಶೀರ್ವದಿಸಿರಿ. ಈ ವಾಕ್ಯದ ಗೂಢಾರ್ಥಗಳನ್ನು ನೀನು ನಮಗೆ ಅಪ್ಪ ತಿಳಿಸುವುದಕ್ಕಾಗಿ ಸ್ತೋತ್ರ. ಮತ್ತು ನಮ್ಮನ್ನು ಸ್ವಾಮಿ ಕ್ರಯಕ್ಕೆ ಅಪ್ಪ ಕೊಂಡುಕೊಂಡದಕ್ಕಾಗಿ ನಿನಗೆ ಸ್ತೋತ್ರ ಹೇಳ್ತೇವೆ ಸ್ವಾಮಿ. ಯೇಸುವೇ, ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನನಗೆ ಸ್ತೋತ್ರ. ಯೇಸು ನಮ್ಮದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್.
Thank you. ಈ ವಾಕ್ಯದಂತೆ ನಾವು ಅರ್ಥ ಮಾಡಿಕೊಂಡು ಜೀವಿಸೋಣ. ಖಂಡಿತ ದೇವ್ರು ನಮ್ಮನ್ನು ಅನುಗ್ರಹಿಸುವನಾಗಿದ್ದಾನೆ. ಆಮೇನ್.